ಈ ಕ್ಷೇತ್ರದಲ್ಲಿ ತ್ರಿವಿಧ ದಾಸೋಹಗಳು ಬಹಳ ಶ್ರೇಷ್ಠ ಮಾನ್ಯತೆಯನ್ನು ಪಡೆದಿದೆ. ಯಾವ್ಯಾವುದು ಅಂದರೆ ಅನ್ನದಾಸೋಹ, ವಿದ್ಯಾದಾಸೋಹ ಹಾಗೂ ವಸತಿ. ಇವುಗಳಲ್ಲಿ ಒಂದು ಮಾತಿದೆ, ಅನ್ನದಾನಂ ಪರಂದಾನಂ ವಿದ್ಯಾದಾನ ಮದಃಪರಃ ಅಂತ. ಅನ್ನದಾನ ಬಹಳ ಶ್ರೇಷ್ಠವಾದಂತೆ, ಅದಕ್ಕಿಂತ ಒಂದು ಹೆಜ್ಜೆ ಮೇಲಿರ್ತಕ್ಕಂಥದ್ದು ವಿದ್ಯಾದಾನ. ಆ ವಿದ್ಯಾದಾನ ನಡೆಯುವಂಥ ಸ್ಥಳಕ್ಕೆ ನಾವೀಗ ಹೋಗ್ತಾ ಇದ್ದೀವಿ. ಅಲ್ಲಿ ಸಂಸ್ಕೃತ ಹಾಗೂ ವೇದಾಭ್ಯಾಸಗಳು ನೆರವೇರುತ್ತೆ. ಅದನ್ನು ನಾವೀಗ ನೋಡೋಣ. ಇಲ್ಲಿ ನಡೆಯುವಂಥ ಸಂಸ್ಕೃತ ವೇದ ಪಾಠಗಳು ಮಕ್ಕಳಲ್ಲಿ ನವಪ್ರಜ್ಞೆಯನ್ನು ಮೂಡಿಸಿವೆ. ಸಂಸ್ಕೃತ ಪಾಠದಲ್ಲೂ ಔನ್ನತ್ಯ ಸಾಧನೆ, ಸಾಹಿತ್ಯ ವಿದ್ವತ್ತಿನಂಥ ಪ್ರೌಢ ಪಾಠಗಳು ಇಲ್ಲಿ ನಡೆಯುತ್ತವೆ.
ನಾಟಕಂ ಸಪ್ರಕರಣಂ ಬಾಣಃ ಪ್ರಹಸನಂ ಡಿಮಃ ವ್ಯಾಯೋಗ ಸಮವಕಾರೋ ವೀತ್ಯಂಕೇಹ ಮೃಗಾದಶ. ಹಾಗೆ ನಾಟಕಂ ಸಪ್ರಕರಣಂ ಬಾಣಃ ಪ್ರಹಸನಂ ಡಿಮಃ ವ್ಯಾಯೋಗ ಸಮವಕಾರೌ ವೀತ್ಯಂಕೇಹ ಮೃಗಾದಶ.
ಇಲ್ಲಿ ಸ್ಟಾರ್ಟಿಂಗ್ ಫಸ್ಟಿಂದ ಪ್ರಥಮ ವರ್ಷದಿಂದನೂ ಕೂಡ ಮಾಡ್ತಾಯಿದ್ದೀನಿ. ಇಲ್ಲಿಗೆ ಒಂದು ಹನ್ನೆರಡು ಹದಿಮೂರು ವರ್ಷ ಆಗಿದೆ. ಈಗ ನಾನು ಎಮ್ ಎ ಉತ್ತಮ ಫಸ್ಟ್ ಇಯರ್ ಅಭ್ಯಾಸ ಮಾಡ್ತಾಯಿದ್ದೀನಿ. ಇದರಲ್ಲಿ ಎಮ್ ಎನ ಇದು ಈಕ್ವಲ್ ಟು ಎಮ್ ಎನೇ ಇರುತ್ತೆ. ಇದು ಈ ಎಮ್ ಎನಲ್ಲಿ ನಮಗೆ ಅಲ ವಿಷಯಗಳೇನೇನಿರುತ್ತೆ ಅಂದರೆ ರಸಗಂಗಾಧರ, ಧ್ವನ್ಯಾಲೋಕ, ಮತ್ತು ಕಾದಂಬರಿ, ಬಾಣನ ಕಾದಂಬರಿ ಇರುತ್ತೆ, ಮತ್ತು ಪ್ರಾಕೃತ ಪ್ರಕಾಶ ಇರುತ್ತೆ, ಮತ್ತು ಭಾರತೀಯ ದರ್ಶನ, ಹೀಗೆ ಹಲವಾರು ವಿಭಾಗ, ಹಲವಾರು ಟಾಪ್ ವಿಷಯಗಳಿರ್ತವೆ.
ರಸಾನುಭವವಾಗಿ ಕಾವ್ಯಗಳನ್ನು ಯಾವ ರೀತಿ ರಚನೆ ಮಾಡ್ಕೊ ಮಾಡ್ಬೋದು ಅನ್ನೋ ತಿಳ್ಕೊಬೋದು. ಮತ್ತು ಇಲ್ಲಿ ನಾವು ಸ್ವಾಮೀಜಿ ಡಾಕ್ಟರ್ ಶ್ರೀ ಶಿವಕುಮಾರ್ ಸ್ವಾಮೀಜಿ ಆಶೀರ್ವಾದದಿಂದ ನಾವು ಇಲ್ಲಿ ಆರು ವರ್ಷದಿಂದನೂ ವಿದ್ಯಾ ಸಂಪತ್ತನ್ನು ಪಡ್ಕೋತಾ ಇದ್ದೀವಿ.
ಹೀಗೆ ಮನೆ ಬಿಟ್ಟು ಬಂದ ಎಷ್ಟೋ ಮಕ್ಕಳು ಇಲ್ಲಿ ನಿರಾತಂಕವಾಗಿ ಓದುತ್ತಿದ್ದಾರೆ. ಇಷ್ಟು ಮಕ್ಕಳಿಗೂ ಇಲ್ಲಿ ಉಚಿತ ದಾಸೋಹ. ಆ ದಾಸೋಹ ಸೃಷ್ಟಿಯು ಒಂದು ಪವಾಡ. ಎಷ್ಟೋ ಭಕ್ತರು ದಿನಸಿಗಳನ್ನು ಪೂರೈಸುತ್ತಾರೆ. ಯಾರು ಕೊಡಲಿ ಬಿಡಲಿ ನಿತ್ಯವೂ ಅನ್ನಾಮೃತ ಮಾತ್ರ ಇದ್ದೇ ಇದೆ. ವಿಶೇಷವೆಂದರೆ ಇಲ್ಲಿ ತಯಾರಾಗುವ ರಾಗಿ ಮುದ್ದೆ.
ಪ್ರತಿನಿತ್ಯ ದಾಸೋಹದಲ್ಲಿ ಬೆಳಗ್ಗೆ ನಾಲ್ಕು ಕ್ವಿಂಟಲ್ ಹಸಿಟ್ಟು ಬೇಕಾಗುತ್ತೆ, ಸಂಜೆ ನಾಲ್ಕು ಕ್ವಿಂಟಲ್ ಹಸಿಟ್ಟು ಬೇಕಾಗುತ್ತೆ. ಪ್ರತಿನಿತ್ಯ ಹನ್ನೆರಡು ಸಾವಿರ ಜನ ಮಕ್ಕಳಿಗೆ ಇಲ್ಲಿ ದಾಸೋಹದ ವ್ಯವಸ್ಥೆ ಇರುತ್ತೆ. ಮುದ್ದೆ, ಅನ್ನ, ಸಾರು ಪ್ರತಿನಿತ್ಯ ಬೆಳಗ್ಗೆ ಹತ್ತು ಗಂಟೆಗೆ ಊಟ, ಮಧ್ಯಾಹ್ನ ತಿಂಡಿ ಇರುತ್ತೆ ಉಪ್ಪಿಟ್ಟು, ಸಂಜೆ ತಿರ್ಗಾ ಸಾಯಂಕಾಲ ಏಳರಿಂದ ಎಂಟು ಗಂಟೆವರೆಗೂ ಊಟ ಇರುತ್ತೆ ಪ್ರತಿನಿತ್ಯ ವಿದ್ಯಾರ್ಥಿಗಳಿಗೆ. ನಾವು ಇಲ್ಲಿ ಮಾಡ್ತಕ್ಕಂಥ ವಿಧಾನಗಳು ಗುದ್ಲಿಯನ್ನು ಬಳಸ್ತೀವಿ, ಕಡ್ಡಿಗಳನ್ನ ಬಳಸ್ತೀವಿ. ಪ್ರ ಆಮೇಲೆ ಅದನ್ನು ಬಿಸಿ ಕಾಯಿಸೋದಕ್ಕೆ ಪ್ರತಿನಿತ್ಯ ಮೂರು ಅವರ್ ಬೇಕಾಗುತ್ತೆ ನೀರು ಕುದಿಯೋದಕ್ಕೆ. ಆ ಕುದ್ದ ನಂತರ ಆ ಮೂಟೆಗಳು ನಿಮ್ಗೆ ಎದುರುಗಡೆ ಕಾಣ್ತಾ ಇದೆ, ಆ ಮೂಟೆಗಳನ್ನ ಅಲ್ಲಿ ಇಟ್ಕೊತೀವಿ. ಇಟ್ಕೊಂಡು ಆ ಕಡ್ಡಿಗಳನ್ನ ಸಪೋರ್ಟ್ ತಗೊಂಡು ಹತ್ತು ಜನ ಸಪೋರ್ಟ್ ತಗೊಂಡು ಬಗ್ಗಿಸ್ತೀವಿ. ರೋಲಲ್ಲಿ ಟರ್ನ್ ಮಾಡಿಬಿಟ್ಟು ಆ ಮುದ್ದೆನ ಅರ್ಧ ಗಂಟೆ ಬೇಕಾಗುತ್ತೆ. ಅದಾದ ನಂತರ ಅದೆಲ್ಲ ಚೆನ್ನಾಗಿ ಬಂದಿದೆ, ಈ ಥರ ಮುಟ್ಟಿ ನೋಡ್ತೀವಿ, ಈ ಥರ ಈ ಮುದ್ದೆ ಬೆಂದಿದೆಯಾ ಇಲ್ವೋ ಅಂತೇಳಿ ನಮಗೆ ಗೊತ್ತಾಗುತ್ತೆ. ಹಿಂಗೆ ಯಾವಾಗ ಕಚ್ಚೋದಿಲ್ಲ ಕೈಗೆ. ಅದಾದ ನಂತರ ನಾವು ಆ ಗುದ್ಲಿನಲ್ಲಿ ತೆಗೆದುಕೊಂಡು ಇಲ್ಲಿಗೆ ಹಾಕ್ಕೊಂತೀವಿ. ಈಗ ಹಾಕೊಂಡು ಈ ಥರ ನಾವು ಹೊಸ್ಬಿಟ್ಟು, ಸ್ವಲ್ಪ ಸಣ್ಣ ಮಕ್ಕಳಿರೋದ್ರಿಂದ ಸ್ವಲ್ಪ ಸಣ್ಣ ಸೈಜಲ್ಲಿ ಇರುತ್ತೆ ಮುದ್ದೆ. ಆ ನಂತರ ಭಕ್ತಾದಿಗಳಿಗೂ ಸಹ ನೀವು ಇಲ್ಲಿ ಕಾಣ್ತಾ ಇದೆ, ಇಲ್ಲಿ ನೋಡ್ತಾ ಇದ್ದೀರಾ, ಭಕ್ತಾದಿಗಳು ಸಹ ಇಲ್ಲಿಂದಲೇ ತಗೊಂಡೋಗ್ತಾರೆ. ಅಲ್ಲಿ ಪ್ರತಿನಿತ್ಯ ಐದು ಸಾವಿರ ಜನ ಊಟ ಮಾಡ್ತಾರೆ. ಈ ಥರ ಇಲ್ಲಿ ಈ ಮಠದ ಒಂದು ಸಂಪ್ರದಾಯ, ಈ ವ್ಯವಸ್ಥೆ ಇಲ್ಲಿರುತ್ತೆ.
ಎಂದೂ ಸಿದ್ಧಗಂಗಾ ಮಠದಲ್ಲಿ ಯಾರೊಬ್ಬರಿಗೂ ಅನ್ನ ಇಲ್ಲ ಅಂತ ಹೇಳಿಲ್ಲ. ರಾತ್ರಿ ಎರಡು ಗಂಟೆಗೆ ಬರಲಿ, ಬೆಳಗಿನ ಜಾವ ಐದು ಗಂಟೆಗೆ ಬರಲಿ, ಪ್ರಸಾದ ಆಗಲೂ ವ್ಯವಸ್ಥೆ ಇದೆ.
ಇದೆಲ್ಲವೂ ಇಷ್ಟು ಸಾಂಗವಾಗಿ ನೆರವೇರುವುದಕ್ಕೆ ಮಠದ ಬೆಳಕಾದ ಶ್ರೀ ಶಿವಕುಮಾರ ಸ್ವಾಮಿಗಳೇ ಆಧಾರ. ಸಂಖ್ಯೆ ಮೀರಿದ ಮಕ್ಕಳನ್ನು ಒಟ್ಟುಗೂಡಿಸಿ ಅವರಿಗೆ ಮಂತ್ರ ಬೋಧನೆಯನ್ನು ಕೊಟ್ಟು ಅವರನ್ನು ಆಧ್ಯಾತ್ಮದ ಜಾಡಿಗೆ ತರುವ ಪ್ರಯತ್ನ ಶ್ರೀಗಳದ್ದು. ಅದರ ಕುರುಹಾಗಿ ಇಲ್ಲೊಂದು ಅಪೂರ್ವ ಪ್ರಾರ್ಥನೆ ನೆರವೇರುತ್ತದೆ. ಇದಲ್ಲವೇ ಕಣ್ತುಂಬಿಕೊಳ್ಳುವಂಥ ಭಕ್ತಿ, ಇದಲ್ಲವೇ ಮನತುಂಬಿಕೊಳ್ಳುವ ಪ್ರಾರ್ಥನೆ.
ಒಬ್ಬ ವ್ಯಕ್ತಿ ಕೇವಲ ನಿಸ್ಪೃಹನಾಗಿ ಪ್ರೀತಿಸೋದ್ರಿಂದ, ಮತ್ತೊಬ್ಬರ ಏಳಿಗೆಯನ್ನು ಬಯಸೋದ್ರಿಂದ ನಡೆದಾಡುವ ದೇವರಾಗ್ತಾನೆ.
ಉದರ ತಣಿಸಿ ಮಿದುಳ ಬೆಳೆಸಿ ಮಲಿನ ಮನದ ಮುಸುಕ ಹರಿಸಿ ಜಾತಿ ಅಳಿಸಿ ಜನರ ಹರಸಿ ಜ್ಯೋತಿಯಾಗಿ ಬೆಳಗುತ್ತಿದೆ ಸಿದ್ಧಗಂಗೆ ಅಂತಾರೆ. ನಿಜಕ್ಕೂ ಕರ್ನಾಟಕದ ಮಟ್ಟಿಗೆ ಇದೊಂದು ದಿವ್ಯವಾದ ಪ್ರಣತೆ. ಈ ಹೊತ್ತು ಈ ಪ್ರಣತೆಯ ದರ್ಶನವಾಯಿತು. ಮುಂದಿನ ವಾರ ಮತ್ತೊಂದು ಗುರು ಸಾನ್ನಿಧ್ಯ, ಮತ್ತೋರ್ವ ಸಂತರ ದರ್ಶನವನ್ನು ಮಾಡೋಣ. ನಮಸ್ಕಾರ.